ನನ್ನ ಶತ್ರುವಿನ ಶತ್ರುತ್ವವನ್ನು ಮಟ್ಟ ಹಾಕಲು ಶತ್ರು ಸಂಹಾರ ಯಾಗ ಮಾಡಿ ಈಗ ತಾನೇ ಬರುತ್ತಿದ್ದೇನೆ. ನನ್ನ ಬಾಳಿನುದ್ದಕ್ಕೂ ಶತ್ರುವಾಗಿ ಕಾಡುತ್ತಿರುವ ಆ ಶರಣ್, ಆ ಶರಣ್ಣನ ಸೊಕ್ಕು ಮುರಿಯಲು ಕೇರಳದ ಮಾಂತ್ರಿಕರಿಂದ ಶತ್ರು ಸಂಹಾರ ಯಾಗ ಮಾಡಿಸಿರುವೆ. ಲೋ ಶರಣ್, ಈ ಜಮೀನ್ದಾರನ ಜಾಯಮಾನಕ್ಕೆ ಸವಾಲಾಗಿರುವ ನಿನ್ನ ಧರ್ಮದ ನ್ಯಾಯದ ನಡೆ ನುಡಿಗಳನ್ನು ಮಟ್ಟ ಹಾಕಲು ನಾನು ಏನು ಬೇಕಾದರೂ ಮಾಡಬಲ್ಲೆ. ಯಾವ ಹಂತಕ್ಕೆ? ಯಾವ ಹಂತಕ್ಕಾದರೂ ಹೋಗಬಲ್ಲೆ. ಸಹೋದರ ಪೊಲೀಸ್ ಅಧಿಕಾರಿಯಾದನೆಂದು ಬೀಗ ಬೇಡ. ಅದೇ ದಿನವೇ ಸೊಸೆ ಬರುವ ಮುಹೂರ್ತಕ್ಕೆ ನೀನೇ ಬರೆದಿಡುವೆ ಮುನ್ನುಡಿ. ಅವಳು ಸೊಸೆಯಾಗಿ ನಿನ್ನ ಮನೆಗೆ ಪ್ರವೇಶಿಸುವುದಿಲ್ಲ, ಬದಲಿಗೆ ನಾಗಿಣಿಯಾಗಿ ನಾನು ಸಾಕಿರುವ ವಿಷ ಕನ್ಯೆಯಾಗಿ ನಿನ್ನ ಮನೆಯನ್ನು ಪ್ರವೇಶಿಸುತ್ತಿದ್ದಾಳೆ. ನಾವೂದುವ ಪುಂಗಿಯ ನಾದಕ್ಕೆ ನೀವೆಲ್ಲ ವಿಲವಿಲನೇ ಒದ್ದಾಡಬೇಕು.
ನಿನ್ನ ಒಡಲಿನಲ್ಲಿ ಬದುಕಿನ ಕರಾಳ ಕರಾಳ ಚಿತ್ಕಾರ ಚಿತ್ಕಾರ ಕೇಳಬೇಕು.